ಸಿಎಂ ಪುತ್ರ nikhil kumaraswamy ಆಸ್ತಿ ಎಷ್ಟು ಗೊತ್ತಾ? ಜೆಡಿಎಸ್ ವರಿಷ್ಠ HD ದೇವೇಗೌಡರ ಮೊಮ್ಮಗ nikhil kumaraswamy ಅವರ ಹಾಗೂ ರೆಬಲ್ ಸ್ಟಾರ್ ದಿವಂಗತ ಅಂಬರೀಶ್ ಅವರ ಪತ್ನಿ ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆಯಿಂದಾಗಿ ಇಂದು ಮಂಡ್ಯ ಲೋಕಸಭಾ ಕ್ಷೇತ್ರ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡುತ್ತಿದ್ದು, ಜನರಲ್ಲಿ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ದೋಸ್ತಿ ಪಕ್ಷಗಳ ನಾಯಕರು ಹಾಗೂ ಸುಮಲತಾ ಅಂಬರೀಶ್ ಅವರ ಬೆಂಬಲಿಗರ ನಡುವೆ ನಡೆಯುತ್ತಿರುವ ಮಾತಿನ ಸಮರಕ್ಕೆ ಸಕ್ಕರೆ ನಾಡು ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣ ರಂಗೇರುವಂತೆ ಮಾಡಿದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಮಂಡ್ಯದಲ್ಲಿ ತನ್ನ ಅಭ್ಯರ್ಥಿನ ಕಣಕ್ಕಿಳಿಸದೆ ಸುಮಲತಾ ಅವರಿಗೆ ತಮ್ಮ ನೇರ ಬೆಂಬಲ ನೀಡಿದೆ. ಇನ್ನು ಇಂದು ನಿಖಿಲ್ ಕುಮಾರಸ್ವಾಮಿಯವರು ತಮ್ಮ ಸಹಸ್ರಾರು ಬೆಂಬಲಿಗರೊಂದಿಗೆ ಬಂದು ಚುನಾವಣಾ ಅಧಿಕಾರಿಗೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇದರೊಂದಿಗೆ nikhil kumar ಅವರ ಆಸ್ತಿ ಪಾಸ್ತಿ ಎಷ್ಟಿದೆ ಎನ್ನುವುದು ಸಹ ಘೋಷಣೆ ಮಾಡಿಕೊಂಡಿದ್ದು, ಅದರ ವಿವರ ಈ ರೀತಿಯಾಗಿದೆ. ಚುನಾವಣಾ ಅಧಿಕಾರಿಗೆ ಸಲ್ಲಿಸಿರುವ ನಾಮಪತ್ರದಲ್ಲಿ nikhil kumaraswamy ಅವರು ತಾವು 56.47 ಕೋಟಿ ರೂಪಾಯಿಗಳ ಒಡೆಯ ಎಂದು ಘೋಷಿಸಿಕೊಂಡಿದ್ದಾರೆ. ಇದರಲ್ಲಿ 17.53 ಕೋಟಿ ಮೌಲ್ಯದ ಚರಾಸ್ತಿ ಮತ್ತು 22.53 ಕೋಟಿ ಮೌಲ್ಯದ ಸ್ಥಿರಾಸ್ತಿ ಇದೆ ಎಂದು ಘೋಷಿಸಿದ್ದಾರೆ. ಇದರೊಂದಿಗೆ ತಮ್ಮಲ್ಲಿ 200 ಗ್ರಾಂ ಚಿನ್ನ ಇದ್ದು 3,11,49,255 ರೂಪಾಯಿ ಮೌಲ್ಯದ ರೇಂಜ್ ರೋವರ್ ಕಾರ್, 23,03,250 ರೂಪಾಯಿ ಮೌಲ್ಯದ ಮಿನಿಟ್ ವ್ಯಾನ್ ಇದ್ದು, ತಾವು 10,77,773 ರೂಪಾಯಿಗಳನ್ನು ವಿವಿಧ ಕಡೆ ಹೂಡಿಕೆ ಮಾಡಿದ್ದು, ತಮಗೆ ವಾರ್ಷಿಕ ಆದಾಯ 17.47 ಲಕ್ಷ ರೂಪಾಯಿ ಇದ್ದು, ತಮಗೆ ಒಟ್ಟು 2.40 ಕೋಟಿ ಲಕ್ಷ ರೂಪಾಯಿಗಳು ಸಾಲ ಇದೆ ಎಂದು nikhil kumaraswamy ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ನಾಮಪತ್ರ ಸಲ್ಲಿಕೆ ಬಳಿಕ ಮಾತನಾಡಿದ ನಿಖಿಲ್, ಜೆಡಿಎಸ್ ಮತ್ತು ಕಾಂಗ್ರೆಸ್ನವರು ಅಣ್ಣ ತಮ್ಮಂದಿರು, ಲಕ್ಷಾಂತರ ಜನ ಇಂದು ಇಲ್ಲಿಗೆ ಆಗಮಿಸಿ ನನಗೆ ಆಶೀರ್ವಾದ ನೀಡಿರುವುದು ಸಂತೋಷ ತಂದಿದೆ. ಮಂಡ್ಯದ ಋಣ ತೀರಿಸಲು 7 ಜನ್ಮ ಹುಟ್ಟಿ ಬಂದರೂ ಆಗಲ್ಲ ಎಂದು ತಮ್ಮ ತಂದೆ ಪದೇ ಪದೇ ಹೇಳುತ್ತಾರೆ. ಈ ಮಾತು ಸತ್ಯ. ನಾನು ನಿಮ್ಮ ಮನೆ ಮಗನಾಗಿರುತ್ತೇನೆ. ಸಾಮಾನ್ಯ ಕಾರ್ಯಕರ್ತನಾಗಿ ಕುಮಾರಣ್ಣ ಪಕ್ಷಕ್ಕೆ ದುಡಿದ್ರು. 1996ರಲ್ಲಿ ಕುಮಾರಣ್ಣ ಯಾರು ಎಂದು ತಿಳಿದಿರಲಿಲ್ಲ. ಕುಮಾರಣ್ಣ ದೇವೇಗೌಡರ ಮಗ ಅಂತಿಷ್ಟೇ ಗೊತ್ತಿತ್ತು. ಇವತ್ತು ನನ್ನ ಪರಿಸ್ಥಿತಿಯು ಹಾಗೆಯೇ ಆಗಿದೆ. ನನ್ನನ್ನ ಇವತ್ತು ಕುಮಾರಣ್ಣನ ಮಗ ಅಂತ ಇಷ್ಟಪಡುತ್ತಿದ್ದೀರಿ. ಚುನಾವಣೆಯಲ್ಲಿ ಮತ ನೀಡಿ ಕೈ ಹಿಡೀರಿ ಎಂದು ಮನವಿ ಮಾಡಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.